ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಷಯ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಏಕೆ ವಿಳಂಬ, ಸಂಘಟನೆಗಳ ಒಗ್ಗಟ್ಟು ಇಲ್ಲದಿದ್ದರೆ ಏನಾಗುತ್ತೆ? ಇದೇ ಉದಾಹರಣೆ. ವರ್ಷಗಳಾಗಿ ವೇತನ ಪರಿಷ್ಕರಣೆ ಬೇಡಿಕೆ ಬಂದರೂ ಸರ್ಕಾರ ಕಿವಿಗೊಡುತ್ತಿಲ್ಲ. ಎರಡು ಒಕ್ಕೂಟಗಳು ಬೇರೆ ಬೇರೆ ಬೇಡಿಕೆ ಇಟ್ಟಿವೆ. ಹೀಗಾಗಿ ಸರ್ಕಾರ ಗೊಂದಲ ಉಂಟಾಗಿರ್ಬೋದು ಅಥವಾ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಮಾಡುವುದು ಇಷ್ಟ ಇರಲಿಕ್ಕಿಲ್ಲ. ಅಂತೂ ಸಾರಿಗೆ ನೌಕರರ ತಾಳ್ಮೆ ಪರೀಕ್ಷೆ ಮಾಡುತ್ತಿದೆ ಅನಿಸುತ್ತದೆ. ಇದು ಒಕ್ಕೂಟಗಳ ಒಗ್ಗಟ್ಟು ಕೊರತೆಯ ಪರಿಣಾಮ. ಹಾಗಾಗಿ ಸರ್ಕಾರಕ್ಕೆ ಸಾರಿಗೆ ನೌಕರರ ವಿಷಯ ತುರ್ತುವೆನಿಸುವುದಿಲ್ಲ. ನನ್ನ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸರ್ಕಾರ ವೇತನ ಪರಿಷ್ಕರಣೆ ಕುರಿತು ಸ್ಪಷ್ಟ ತೀರ್ಮಾನವನ್ನು ತೆಗೆದುಕೊಳ್ಳುತ್ತಿಲ್ಲ. ಎರಡರಿಂದ ಮೂರು ಮೀಟಿಂಗ್ ಆದರೂ ಸಂಘಟನೆಗಳ ಕೇವಲ ಅಹವಾಲು ಬೇಡಿಕೆಗಳನ್ನು ಆಲಿಸುತ್ತೆ. ಸಂಘಟನೆಗಳ ಮಾತುಗಳನ್ನು ಕೇಳಿ, ಸಮಸ್ಯೆಗಳನ್ನು ಕೇಳಿ ಮುಂದಿನ ಮೀಟಿಂಗ್ನಲ್ಲಿ ಇದನ್ನು ಬಗೆಹರಿಸಲಾಗುವುದೆಂದು ಸಹಾನುಭೂತಿಯಿಂದ ಮೀಟಿಂಗ್ ಮಾಡಿ ಸರ್ಕಾರ ಕಳಿಸಲ ಕಳಿಸುತ್ತದೆ. ಸಾರಿಗೆ ನೌಕರರು ಮತ್ತು ಅವರ ದುಡಿಮೆಯ ಮೇ ಬೆಲೆಯನ್ನು ಗೌರವಿಸದೆ ಮನೋಭಾವ ಸರ್ಕಾರ ಬೆಳೆಸಿಕೊಂಡು ಬಂದಿದೆ. ಇದು ನಾವೆಲ್ಲರೂ ಪ್ರಶ್ನಿಸಬೇಕಾದ ವಿಚಾರವಾಗಿದೆ. ಇಷ್ಟು ದಿನ ವೇತನ ಪರಿಷ್ಕರಣೆ ಕಾಯುವುದು ಎಷ್ಟು ದಿನ ಅಂತ. ಇತ್ತ ನಿವೃತ್ತಿ ನೌಕರರಿಗೆ ಬಾಕಿ ವೇತನ ಬಾಕಿ ಇದೆ, ಇವರ ಜೀವನ ಹೇಗೆ ನಡೆಸೋದು, ಕಡಿಮೆ ಪಿಂಚಣಿ ಬೇರೆ, ಸರ್ಕಾರಕ್ಕೆ ಕನಿಕರ ಇಲ್ಲವೇ, ಎಷ್ಟು ದಿನ ಕಾಯುವುದು ಪ್ರಶ್ನೆ ಉದ್ಭವಿಸಿದೆ. ರಾಜಕೀಯ ನಾಯಕರಿಗೆ ವೇತನ ಹೆಚ್ಚಳ ತಕ್ಷಣ ಆಗೋದು, ಆದರೆ K S R T C ನಾಯಕರಿಗೆ ನೌಕರರಿಗೆ ಏಳನೇ ವೇತನ ಆಯೋಗ ಯಾಕೆ ಅನ್ವಯಿಸಬಾರ್ದು? ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಯಾಕೆ ಅನ್ವಯಿಸಬಾರ್ದು? ಮೂವತ್ತೆಂಟು ತಿಂಗಳ ಬಾಕಿ ಯಾಕೆ ಕೊಡಬಾರ್ದು? ಇವರಿಗೆ ಪಿಂಚಣಿ, ಇನ್ಸೆಂಟಿವ್, ಓವರ್ ಟೈಮ್, ವೇತನ ಕಡಿಮೆ, ಇತರ ಭತ್ಯೆಗಳು ಯಾಕೆ ಕಡಿಮೆ ಇವೆ ಎಂಬುದರ ಪ್ರಶ್ನೆಗಳು ಕಾಡುತ್ತವೆ. ಇವೆಲ್ಲ ನಾವು ಸರಿಯಾದ ಉತ್ತರ ಪಡೆಯುವ ವೇಳೆ ಬಂದಂತಾಗಿದೆ. ಸ್ನೇಹಿತರೆ, ಸಂಘಟನೆಗಳು ಏನಾದರೂ ಮಾಡಿ ಸಾರಿಗೆ ನೌಕರರ ಹಿತಾಸಕ್ತಿ ಹಿತ ಸಾರಿ ಹಿತಾಸಕ್ತಿ ಕಾಪಾಡಬೇಕಾಗಿದೆ. ನಮ್ಮ ಬಿ ಎಂ ಟಿ ಸಿ ಚಾಲಕನ ಮಗಳು ಸೌಮ್ಯ ಐದನೇ ರಾಜ್ಯಕ್ಕೆ ಐದನೇ ರ್ಯಾಂಕ್ ಪಡೆದಿದ್ದಾಳೆ. ಇದು ಒಂದು ಹೆಮ್ಮೆಯ ವಿಷಯ. ಕಂಗ್ರ್ಯಾಚುಲೇಷನ್ಸ್. ಮಾರ್ಚ್ ಇಪ್ಪತ್ತು ಇಪ್ಪತ್ತೈದರ ತುಟ್ಟಿ ಭತ್ಯೆ ಹಿಂಬಾಕಿ ಮೊತ್ತವನ್ನು ಏಪ್ರಿಲ್ ಇಪ್ಪತ್ತು ಇಪ್ಪತ್ತೈದರಲ್ಲಿ ಪಾವತಿಸಲು ಕೇಂದ್ರ ಕಚೇರಿ ಬೆಂಗಳೂರು ಆದೇಶಿಸುತ್ತಾರೆ.
ಸ್ನೇಹಿತರೆ, ಇಂದಿನಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಡಬೇಕಾಗಿದೆ. ಎಮ್ ಡಿರವರಿಗೆ ಮತ್ತು ಸರ್ಕಾರಕ್ಕೆ ಪ್ರಶ್ನೆ ಹಾಕುವ ಧೈರ್ಯ ಬೆಳೆಸಬೇಕಾಗಿದೆ. ನಮ್ಮ ಹಕ್ಕುಗಳಿಗಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿಭಟಿಸಿ ನಮ್ಮ ಧ್ವನಿಯನ್ನು ಮೀಡಿಯಾ ಮೂಲಕ ಹರಡಿಸಬೇಕಾಗಿದೆ. ನ್ಯಾಯಕ್ಕಾಗಿ ಹೋರಾಟವರು ಒಂದಾಗದ ಒಂದಾಗಲೇ ಬದಲಾವಣೆ ಸಾಧ್ಯವಾಗುತ್ತದೆ. K S R T C ನೌಕರರಿಗೆ ಸರಿಸಮಾನ ವೇತನ ಆಗಲಿ, ವೇತನ ಪರಿಷ್ಕರಣೆ ಆಗಲಿ, ಕೆ ಎಸ್ ಆರ್ ಟಿ ಸಿಯ ಭವಿಷ್ಯಕ್ಕಾಗಿ ನಾವು ಏನು ಮಾಡಬಹುದು? ಸರ್ಕಾರ ಈ ಸಮಸ್ಯೆಯನ್ನು ಪರಿಗಣಿಸಿ ಸೂಕ್ತ ಪರಿಹಾರ ನೀಡಬೇಕಾಗಿದೆ. ಕಾರ್ಮಿಕರ ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ, ತಾಳ್ಮೆ ಇದೆ. ನಮ್ಮ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.